ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಕಥೆಗಳಿಗೆ ಸ್ವಾಗತ. ಶ್ರೀರಾಮಚಂದ್ರ ಪ್ರಭುವು ವಿಶ್ವಾಮಿತ್ರರ ಯಾಗವನ್ನು ಸಂರಕ್ಷಿಸಿ ತದನಂತರ ಮಿಥಿಲಾಪುರಿಯತ್ತ ಬರುತ್ತಾ ಮಾರ್ಗ ಮಧ್ಯದಲ್ಲಿ ಗೌತಮಾಶ್ರಮದಲ್ಲಿ ಪತಿಯ ಶಾಪದಿಂದಾಗಿ, ಅಂದರೆ ಗೌತಮರ ಶಾಪದಿಂದಾಗಿ ಕಲ್ಲಾಗಿ ಬಿದ್ದಿದ್ದ ಅಹಲ್ಯೆಯನ್ನು ಉದ್ಧರಿಸಿ ಆಕೆಯನ್ನು ತನ್ನ ಆಕೆಯ ಪತಿಯಾದ ಗೌತಮರೊಡನೆ ಸೇರಿಸುತ್ತಾನೆ. ತದನಂತರದಲ್ಲಿ ಭಗವಂತನು ವಿಶ್ವಾಮಿತ್ರರನ್ನು ಹಿಂಬಾಲಿಸುತ್ತಾ ಮಿಥಿಲಾ ನಗರಿಗೆ ಬರುತ್ತಿರುವನು. ಶ್ರೀರಾಮ ಲಕ್ಷ್ಮಣರು ವಿಶ್ವಾಮಿತ್ರ ಮುನಿಯೊಡನೆ ಸಾಗುತ್ತಿರುವಂತೆ ಲೋಕಪಾವನಿಯಾದ ಗಂಗಾ ತೀರಕ್ಕೆ ಬಂದರು. ಮುನಿಶ್ರೇಷ್ಠರಾದ ಗಾಧೀಪುತ್ರ ವಿಶ್ವಾಮಿತ್ರರು ದೇವ ನದಿಯಾದ ಗಂಗೆಯು ಭೂಲೋಕಕ್ಕೆ ಬಂದ ಕಥೆಯನ್ನು ವಿವರಿಸಿದರು. ಆಗ ಶ್ರೀರಾಮನು ಅಲ್ಲಿದ್ದ ಋಷಿಗಳೊಡನೆ ಗಂಗೆಯಲ್ಲಿ ಸ್ನಾನ ಮಾಡಿದನು. ಬ್ರಾಹ್ಮಣರಿಗೆ ಅನೇಕ ರೀತಿಯ ದಾನವನ್ನು ಮಾಡಿದನು. ಬಳಿಕ ಶ್ರೀರಾಮನು ಮುನಿವೃಂದದೊಂದಿಗೆ ಪ್ರಸನ್ನನಾಗಿ ಬೇಗನೆ ಮಿಥಿಲಾ ನಗರವನ್ನು ಸಮೀಪಿಸಿದನು. ರಾಮ ಲಕ್ಷ್ಮಣರು ಮಿಥಿಲಾ ನಗರದ ಶೋಭೆಯನ್ನು ಕಂಡು ಹೆಚ್ಚಿನ ಹರ್ಷವನ್ನು ಹೊಂದಿದರು. ಅಲ್ಲಿ ಅನೇಕ ಬಾವಿಗಳು, ಕೆರೆ ಕಟ್ಟೆಗಳು, ನದಿ ನದಗಳು, ಸುಂದರ ಸರೋವರಗಳು ಶೋಭಿಸುತ್ತಿದ್ದವು. ಅವುಗಳಲ್ಲಿ ಅಮೃತದಂತಹ ನೀರು ತುಂಬಿತ್ತು. ಅವುಗಳಿಗೆ ಮಣಿಮಯ ಸೋಪಾನಗಳಿದ್ದವು. ಮಕರಂದ ರಸವನ್ನುಂಡು ಮತ್ತೇರಿದ ದುಂಬಿಗಳ ಸಮೂಹಗಳು ಗುಂಜಾರವ ಮಾಡುತ್ತಿದ್ದವು. ರಂಗು ರಂಗಿನ ಪಕ್ಷಿಗಳು ಇಂಚರಗೈಯುತ್ತಿದ್ದವು. ವಿವಿಧ ವರ್ಣದ ಕಮಲಗಳು ಅರಳಿದ್ದವು. ಎಲ್ಲ ಋತುಗಳಲ್ಲಿಯೂ ಸುಖವನ್ನುಂಟು ಮಾಡುವ ಶೀತಲ ಮಂದ ಸುಗಂಧ ಸಮೀರವು, ಅಂದರೆ ಅಂತಹ ಶೀತಲ ಮಂದ ಸುಗಂಧ ಗಾಳಿಯು ಬೀಸುತ್ತಿತ್ತು. ನಗರದ ಸುತ್ತಲೂ ಪಕ್ಷಿಗಳಿಗೆ ನೆಲೆಯಾದ ಉದ್ಯಾನಗಳು, ಹೂದೋಟಗಳು ಇದ್ದು ಅವುಗಳು ಫಲ ಪುಷ್ಪ ಸುಂದರವಾದ ಎಲೆಗಳಿಂದ ಸುಶೋಭಿತವಾಗಿದ್ದವು. ಆ ನಗರದ ಚೆಲುವು ವರ್ಣನಾತೀತ. ಮನ ಹೋದಲ್ಲೆಲ್ಲ ಮಾರು ಹೋಗುತ್ತಿತ್ತು. ಸುಂದರವಾದ ಪೇಟೆಗಳು, ಮಣಿಮಯ ಚಿತ್ರವಾಗಿರುವ ಅಟ್ಟಾಲಿಕೆಗಳು ಬ್ರಹ್ಮನು ತನ್ನ ಕೈಯಾರೆ ನಿರ್ಮಿಸಿದ್ದನೋ ಎನ್ನುವಂತೆ ಮನೋಹರವಾಗಿದ್ದವು. ಕುಬೇರನಿಗೆ ಸಮಾನರಾದ ಧನಿಕ ವರ್ತಕರು ಅನೇಕ ವಿಧವಾದ ವಸ್ತುಗಳನ್ನು ಅಣಿಗೊಳಿಸಿ ಅಂಗಡಿಗಳಲ್ಲಿ ಕುಳಿತಿದ್ದರು. ಪರಿಶುಭ್ರವಾದ ವೀಥಿಗಳು, ಸುಂದರವಾದ ವೃತ್ತಗಳು ಸುಗಂಧ ಜಲದಿಂದ ಸಿಂಚಿತವಾಗಿದ್ದವು. ಎಲ್ಲರ ಮನೆಗಳು ಮಂಗಳಮಯವಾಗಿದ್ದು ಅಂಗಳಗಳು ರಂಗವಲ್ಲಿಗಳಿಂದ ಅಲಂಕೃತವಾಗಿದ್ದವು. ಗೋಡೆಗಳು ಕಾಮದೇವನೇ ಚಿತ್ರ ಬಿಡಿಸಿರುವನೇ ಎಂಬಂತೆ ಚಿತ್ತಾರಗಳಿಂದ ಶೋಭಿಸುತ್ತಿದ್ದವು. ಆ ನಗರದ ಸ್ತ್ರೀ ಪುರುಷರೆಲ್ಲರೂ ಸುಂದರರು, ಪವಿತ್ರರು, ಸಾಧು ಸ್ವಭಾವದವರು, ಧರ್ಮಾತ್ಮರು, ಜ್ಞಾನಿಗಳು ಹಾಗೂ ಗುಣವಂತರಾಗಿದ್ದರು.
ಅತ್ಯಂತ ಅನುಪಮ ಸುಂದರವಾದ ಜನಕ ಮಹಾರಾಜನ ಅರಮನೆಯ ಐಶ್ವರ್ಯ ವೈಭವಗಳನ್ನು ಕಂಡು ದೇವತೆಗಳು ಬೆರಗುಗೊಳ್ಳುತ್ತಿದ್ದರು. ಸುತ್ತಲ ಕೋಟೆಯು ಎಲ್ಲರನ್ನೂ ಚಕಿತಗೊಳಿಸುವಂತಹುದು. ಆ ರಾಜಪ್ರಾಸಾದದ ಶೋಭೆಯನ್ನು ನೋಡುವವರಿಗೆ ಭವನದ ವೈಭವ ಚೆಲುವನ್ನು ತನ್ನಲ್ಲೇ ಹಿಡಿದಿಟ್ಟುಕೊಂಡಿದೆಯೋ ಎಂಬಂತೆ ಕಾಣಿಸುತ್ತಿತ್ತು. ಉಜ್ವಲವಾದ ರಾಜಮಹಲುಗಳಲ್ಲಿ ಅನೇಕ ಪ್ರಕಾರದಿಂದ ನಿರ್ಮಿಸಲ್ಪಟ್ಟ ಮಣಿ ಜಟಿತ ಚಿನ್ನದ ಜಾಲರಿಗಳ ಪರದೆಗಳು ತೂಗುತ್ತಿದ್ದವು. ಸೀತಾದೇವಿಯು ವಾಸಿಸುವ ಸುಂದರ ಸದನದ ಸೌಂದರ್ಯವು ವರ್ಣಿಸಲಸದಳವಾದುದು. ರಾಜಭವನದ ದ್ವಾರಗಳು ವಜ್ರ ಖಚಿತ ಕವಾಟಗಳಿಂದ ಅಲಂಕೃತವಾಗಿದ್ದವು. ಅಲ್ಲಿ ಸಾಮಂತರ, ನಟರ, ಭಟರ, ವಂದಿ ಮಾಗದರ ಸಂದಣಿಯೇ ನೆರೆದಿರುತ್ತಿತ್ತು. ವಿಶಾಲವಾದ ಅಶ್ವಶಾಲೆಗಳು, ಗಜಶಾಲೆಗಳು, ರಥಶಾಲೆಗಳು ಅಸಂಖ್ಯಾತವಾದ ಗಜ ಹಯ ಅಂದರೆ ಕುದುರೆ ರಥಗಳಿಂದ ತುಂಬಿರುತ್ತಿದ್ದವು. ಆ ಊರಿನಲ್ಲಿ ಅನೇಕ ಮಂದಿ ಶೂರವೀರರು, ಮಂತ್ರಿ ಸೇನಾಪತಿಗಳು ಇದ್ದರು. ಅವರೆಲ್ಲರ ಮನೆಗಳು ಕೂಡ ಅರಮನೆಯಂತೆ ಭವ್ಯವಾಗಿದ್ದವು. ಊರ ಹೊರಗೆ ಕೆರೆ ಹೊಳೆಗಳ ದಡಗಳಲ್ಲಿ ಅನೇಕ ರಾಜ ಮಹಾರಾಜರು ಬಿಡಾರ ಹೂಡಿದ್ದರು. ಅಲ್ಲೇ ಸನಿಹದಲ್ಲೇ ಎಲ್ಲ ರೀತಿಯ ಸೌಲಭ್ಯಗಳಿಂದ ಒಡಗೂಡಿದ ಒಂದು ಮಾವಿನ ತೋಪನ್ನು ಕಂಡು ವಿಶ್ವಾಮಿತ್ರರು, ರಘುವೀರ, ಈ ಪ್ರದೇಶವು ನನಗೆ ತುಂಬಾ ಇಷ್ಟವಾಗಿದೆ, ಇಲ್ಲೇ ತಂಗೋಣ ಎಂದು ಹೇಳಿದರು. ಕೃಪಾನಿಕೇತನನಾದ ಶ್ರೀರಾಮನು, ಗುರುಗಳೇ, ಹಾಗೆಯೇ ಆಗಲಿ ಎಂದು ಹೇಳಿ ಮುನಿಗಳ ಸಮೂಹದೊಂದಿಗೆ ಅಲ್ಲೇ ತಂಗಿದನು. ವಿಶ್ವಾಮಿತ್ರರ ಆಗಮನದ ವಾರ್ತೆಯನ್ನು ಸೇವಕರು ಜನಕ ಮಹಾರಾಜನಿಗೆ ಮುಟ್ಟಿಸಿದರು. ವಾರ್ತೆಯು ಮುಟ್ಟಿದಾಕ್ಷಣ ಜನಕ ಮಹಾರಾಜನು ತನ್ನ ಸ್ವಾಮಿ ಭಕ್ತ ಮಂತ್ರಿಗಳು, ಸುಭಟರು, ಭೂಸುರರು, ಗುರು ಶತಾನಂದರು ಹಾಗೂ ಅನೇಕ ಬಂಧುಗಳೊಡಗೂಡಿ ಸಂತೋಷದಿಂದ ಮುನಿಯನ್ನು ಎದುರುಗೊಳ್ಳಲು ಹೊರಟನು. ಜನಕ ಮಹಾರಾಜನು ವಿಶ್ವಾಮಿತ್ರರ ಪಾದಗಳಲ್ಲಿ ಸಾಷ್ಟಾಂಗ ನಮಸ್ಕರಿಸಿದನು. ಮುನಿಯು ಪ್ರಸನ್ನನಾಗಿ ಅವನನ್ನು ಆಶೀರ್ವದಿಸಿದನು. ಅನಂತರ ಜನಕನು ಅಲ್ಲಿದ್ದ ವಿಪ್ರವೃಂದಕ್ಕೆ ಆದರದಿಂದ ವಂದಿಸಿಕೊಂಡನು. ನಿಮ್ಮ ದರ್ಶನದಿಂದ ನಾನು ಧನ್ಯನಾದೆನು ಎಂದು ಹೇಳುತ್ತಾ ಆ ಜನಕ ಮಹಾರಾಜನು ಅಮಿತಾನಂದವನ್ನು ಹೊಂದಿದನು. ಈ ರೀತಿಯಾಗಿ ವಿಶ್ವಾಮಿತ್ರರು ರಾಮಲಕ್ಷ್ಮಣರೊಡಗೂಡಿ ಜನಕನ ನಗರವಾದ ಆ ಮಿಥಿಲಾ ನಗರಿಗೆ ಬಂದಿರುವರು. ಅಲ್ಲಿ ಸೀತಾ ಸ್ವಯಂವರದ ವಿಶೇಷ ಕಾರ್ಯಕ್ರಮವು ನಡೆಯುತ್ತಿದೆ. ಅದನ್ನೇ ಧನುರ್ಯಾಗವೆಂದು ಹೇಳುತ್ತಿರುವರು. ಅಲ್ಲಿನ ಯಾಗದಲ್ಲಿ ಯಾರು ಶಿವಧನುಸ್ಸನ್ನು ಎತ್ತಿ ಹೆದೆಯೇರಿಸುವರೋ ಅವರಿಗೆ ಸೀತಾದೇವಿಯು ಕೊಡಲ್ಪಡುವಳು ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.